ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಟ್ಯೂಷನ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಏನಪ್ಪ ಅಂತಂದ್ರೆ ಇಲ್ಲಿ ಮಲ್ಲು ಮಲ್ಲಿಕಾ ಮಲ್ಲಿಕಾರ್ಜುನ ಅಂತ ಒಬ್ಬ ಹೊಸ ಹುಡುಗ ಬಂದಿದ್ದ. ಅವನು ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಪಾಸ್ ಆಗಿಬಿಟ್ಟು ಥರ್ಡ್ ಸ್ಟ್ಯಾಂಡರ್ಡು. ಸೊ ಅವನಿಗೆ ಲೆಕ್ಕ ಬರ್ತಿರಕ್ಕಿಲ್ಲ. ಸೊ ಕೂಡ್ಸೋ ಲೆಕ್ಕ ನಾವು ಅವನಿಗೆ ಹೇಳ್ಕೊಟ್ಟಿದ್ದೆ. ಸೊ ಅವನೀಗ ಲೆಕ್ಕ ಹೆಂಗೆ ಮಾಡ್ತಾನಂತ ನೋಡೋಣ. ಇವಾಗ ಅವನಿಗೆ ಸಾದಾ ಬರ್ತಿತ್ತು ಲೆಕ್ಕ, ಹಾಗೆ ಕೈಲ ಇಡೋದಿಲ್ಲ, ಹಿಂಗೆಲ್ಲ ಬರ್ತಿರಕ್ಕಿಲ್ಲ, ಟಫ್ ಎಲ್ಲ ಇದು ಬರ್ತಿರಕ್ಕಿಲ್ಲ, ಮತ್ತು ಕಳೆದು ಕೂಡ ಬರ್ತಿರಕ್ಕಿಲ್ಲ, ಎರಡು ಕಲಿಸಿದ್ದೀನಿ. ಸೊ ಈಗ ಕೂಡ್ಸೋ ಲೆಕ್ಕ ಹೆಂಗೆ ಮಾಡ್ತಾನಂತ ನೋಡೋಣ ಬರ್ರಿ. ಹಾಯ್ ಎಲ್ಲರಿಗೂ.
ಹಾಯ್.
ಹಾಯ್ ಮಲ್ಲು.
ಹಾಯ್.
ಹಾಯ್. ಲೆಕ್ಕ ಮಾಡ್ತಿಪ್ಪಿ?
ಹಾಂ.
ಹಾಂ, ಓಕೆ, ಮಾಡಪ್ಪ, ಈ ಲೆಕ್ಕ ಮಾಡು. ಎಷ್ಟಪ್ಪ ಇದು?
ಇದಕ್ಕ ಐದು ಐತಕ್ಕ.
ಹಾಂ, ಫೈವ್ ಗೆರೆ ಹಾಕೋಪ್ಪ ಇಲ್ಲಿ, ಹಾಕೋ ಇಲ್ಲಿ ಗೆರೆ ಹಾಕು, five.
ಹ್ಞೂ. One two three four five.
Okay, next ಎಷ್ಟೈತಿ?
ಎಂಟು ಐತಕ್ಕ.
ಹಾಂ, ಏನು ತಗೋಬೇಕು next?
Two three four five six seven eight.
Okay, ಎಲ್ಲ ಕೂಡ್ಸು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿಮೂರಕ್ಕ.
ಹಾಂ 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 ಹಾಂ, ಹದಿಮೂರು.
ಹದಿಮೂರಕ್ಕ. ಹದಿಮೂರು.
ಕೈಲ ಒಂದು ಬರ್ದು ಇಲ್ಲೆಷ್ಟು ಬರೀಬೇಕಪ್ಪ?
ಹ್ಞೂ. ಮೂರಕ್ಕ.
ಹಾಂ, ಎಸ್. ಆಮೇಲೆ ಇವಕ್ಕೆಲ್ಲ ಕೂಡಿಸ್ಬೇಕು.
ಹ್ಞೂ.
ಕೂಡ್ಸಪ್ಪ, ಗೆರೆ ಹಾಕೋ.
ಒಂಬತ್ತು.
ಎಷ್ಟೈತದ? ಹಾಂ,
ಒಂಬತ್ತು ಐತಕ್ಕ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು
ಐವತ್ತಾರು.
ಒಂಬತ್ತು ಒಂದು ಆರು
ಐವತ್ನಾಲ್ಕು.
ನೆಕ್ಸ್ಟು
ಒಂಬತ್ತು.
ಒಂಬ
ನೆಕ್ಸ್ಟ್ ಅಕ್ಕ ಇನ್ನೊಂದು
ಎಷ್ಟೈತಿ?
ಒಂಬತ್ತೇಳು.
ಇನ್ನೊಂದು ಐತಕ್ಕ.
ಹಾಂ, ಕೈಲ.
ಒಂಬತ್ತು.
ಹಾಂ, ಓಕೆ, ಎಲ್ಲ ಕೂಡ್ಸಪ್ಪ.
ಒಂಬತ್ತೇಳು. ಹಾಂ.
ಒಂಬತ್ತು
ಅರವತ್ತ್ಮೂರು.
ಹದಿಮೂರು ಹದಿಮೂರು.
ಹಾಂ, ಹದಿಮೂರು ಬರೆಯಪ್ಪ.
ಒಂಬತ್ತೇಳು, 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 ಅರವತ್ತ್ಮೂರು.
Yes, very good. ಹಾಂ, ಏನಪ್ಪ ನಾ ಕಲ್ಸಿದ್ದು, ನಾ ಕಲ್ಸಿದ್ದಿಲ್ಲೋ ಎಲ್ಲ ಕಲ್ತಿಲ್ಲೋ, ಹಿಂಗೆ ಏನು ಅನ್ಸತೈತಿ ನಿಂಗೆ?
ಚಲೋ ಅನ್ಸತ್ತ.
ಚಲೋ ಅನ್ಸತೈತಿ, ಚಲೋ ಬರೆಯತಿ, ಹಿಂಗೆ ಮಾಡ್ಬೇಕು.
ಹಾಂ.
ಮಗ್ಗಿಲೆ ತನ ಬರತ್ತವಪ್ಪ ಈಗ
ಮಗ್ಗಿ ಅಕ್ಕ ಹದಿನೇಳರ ಮಟ್ಟ ಬರತ್ತ.
ಎಂಬತ್ತೊಂದು.
ಹದಿನೇಳು ತಮನ ಬರತ್ತವು.
ಹಾಂ.
ಸೊ ನೋಡ್ರಿ, ಮಲ್ಲು ಮಲ್ಲಿಕಾ ಈಗ ಹೆಂಗೆ ಕಲ್ತ ಅಂತಂದು ಆ ಲೆಕ್ಕ ಎಲ್ಲ ಚೆನ್ನಾಗಿ ಮಾಡತಾನು. ಗುಡ್ ಗುಡ್ ಬಾಯ್ ಆಗ್ಯಾನ ಈಗ. ಆಮೇಲೆ ಅವನಿಗೆ ಬರ್ತಿರಕ್ಕಿಲ್ಲ. ಸೊ ಹದಿನೈದರ ತನಕ ಏನೋ ಮಗ್ಗಿ ಬರ್ತಿದ್ದು, ಹದಿನೇಳು ತನಕ ಕಲ್ಸೇನಿ, ಇನ್ನು ಹದಿನೆಂಟು ಹತ್ತೊಂಬತ್ತೆಲ್ಲ ಕಲಿಸ್ಬೇಕು. ಕಲ್ಸಾದ್ಮೇಲೆ ಸ್ವಲ್ಪ ಅವ್ನು ಇಂಗ್ಲೀಷ್ ಓದೋಕೆ ಬರಂಗಿಲ್ಲ ಅಂತ. ಸೊ ಅವನಿಗೂ ಈಗ ವರ್ಡ್ಸ್ ಎಲ್ಲ ವರ್ಡ್ಸ್ ಎಲ್ಲ ಹಾಕೊಟ್ಟೇನಿ. ಸೊ ಅವನಿಗೆ ಮನೆಗೆ ಪ್ರಾಕ್ಟೀಸ್ ಮಾಡ್ಕೊಂಬಾ ಅಂತ ಹೇಳಕ್ಕೆ. ಅವನಿಗೆ ಆ್ಯಕ್ಚುಲಿ ಡಿಕ್ಷನರಿಲಿ ಡಿಕ್ಷನರಿಲಿ ಹುಡ್ಕೋದು ಗೊತ್ತಿಲ್ಲ, ಅದನ್ನು ಹೇಳ್ಕೊ ಕೊಟ್ಟಿದ್ದೀನಿ. ಸೊ ಈಗ ಅದನ್ನು ನೋಡಬೇಕು ಏನು ಮಾಡ್ತಾನೆ ಅಂತ. ಲೆಕ್ಕ ಅಂತ ಕರೆಕ್ಟ್ ಮಾಡಿದ್ದಾನೆ, ಖುಷಿ ಅನ್ಸತೈತಿ. ಸೊ ಹಿಂಗೆ ಭಾಳ ಲೆಕ್ಕ ಮಾಡ್ಕೊಂತ ಹೋದ್ರೆ ಚಲೋ, ಎಲ್ಲ ಮಾಡ್ತಾನು. ಮಾಡ್ತಿಲ್ಲಪ್ಪ ಮಲ್ಲು ಜಮಖಂಡಿ?
ಹಾಂ.
ಓಕೆ ಹತ್ತನೇತಿ. ಹಾಂ, ಸೊ ಓಕೆ, ಅವನ ಹೆಸರು ಮಲ್ಲಿಕಾ ಅಂತಂದು. ಸೊ ನಾವು ಹಾಗೆ ತಮಾಷೆಗೆ ಮಲ್ಲು ಜಮಖಂಡಿ ಅಂತ ಕರಿತೇವಿ. ಓಕೆ, ಯಾರು ಕೂಡ ಹಂಗೆ ಅನ್ಬಾರ್ದು, ಎಲ್ಲರಿಗೂ ಹೇಳತ್ತೇನೆ ನಾನು. ಹ್ಞೂ, ಓಕೆ, ಮಲ್ಲಿಕಾರ್ಜುನ ಅಂತ ಅನ್ಬೇಕು. ಹ್ಞೂ, ಓಕೆ, ಬಾಯ್ ಎಲ್ಲರೂ. ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್ ಹೇಳ.
ಬಾಯ್.
ಹಾಂ, ಓಕೆ, ಬಾಯ್.